ಇಪ್ಪತ್ತೆರಡು ಸಾವಿರ ಮನೆಗಳು ನಾನು ಮುಂದಿನ ಟರ್ಮಲ್ಲಿ ನಾನು ಕಟ್ಸದೇ ಇದ್ರೆ ನಾನು ರಾಜಕಾರಣದಲ್ಲೇ ಇರಲ್ಲ. ಈ ವರ್ಷಕ್ಕೆ ಇಪ್ಪತ್ತು ವರ್ಷ ಆಗ್ತಾ ಇದೆ ರಾಜಕಾರಣಕ್ಕೆ ಬಂದು, ಒಂದೇ ಒಂದು ಕಪ್ ಚುಕ್ಕೆ ತಗೊಂಡಿಲ್ಲ ಸುಧಾಕರ್. ಸುಮ್ಮನೆ ಅವರು ಯಾವುದೋ ಒಂದು ವಿಡಿಯೋ ಬಿಟ್ಬಿಟ್ರು ಅಂದರೆ ನಾನು ಎದುರ್ಕೊಳ್ಳೋವಂಥವನು ಅಲ್ಲ. ಪಕ್ಷ ಏನಾದರೂ ನಾನೇ ನಿಲ್ಬೇಕು ಅಂದ್ರೆ ನಾನೇ ನಿಲ್ತೀನಿ. ಇಪ್ಪತ್ತೆರಡು ಸಾವಿರ ಮನೆಗಳು ನಾನು ಮುಂದಿನ ಟರ್ಮಲ್ಲಿ ನಾನು ಕಟ್ಸದೇ ಇದ್ರೆ ನಾನು ರಾಜಕಾರಣದಲ್ಲೇ ಇರಲ್ಲ. ಈ ಚಾಲೆಂಜ್.
ಅಂದ್ರೆ ಮತ್ತೆ ರಾಜ್ಯ ರಾಜಕಾರಣಕ್ಕೆ ಬರ್ತಾ ಇದ್ದೀರಿ ಅಂತ?
ಆ
ರಾಜ್ಯ ರಾಜಕಾರಣಕ್ಕೆ.
ರಾಜ್ಯ ರಾಜಕಾರಣಕ್ಕೆ ಬರಬೇಕಾಗಿರೋದು, ಮತ್ತೆ ಇನ್ನೆಲ್ಲಿರ್ತೀವಿ?
ಅಲ್ಲ, ಕೇಂದ್ರದಲ್ಲಿ ಇದ್ರಲ್ಲ ಅದಕ್ಕೆ.
ಸರ್ಕಾರ ನಮ್ಮ ನಮ್ಮ ಪಕ್ಷ ಅಲ್ಟಿಮೇಟ್ಲಿ ಡಿಸೈಡ್ ಮಾಡುತ್ತೆ ಅಲ್ಲೇನಪ್ಪ? ಈಗ ನಾನಿದ್ರೇನು, ನಮ್ಮ ಪಕ್ಷದವರಿದ್ರೇನು, ಎಲ್ಲ ಒಂದೇ ತಾನೆ. ಈಗ ನಮ್ಮ ನಗರಸಭೆ ಅಧ್ಯಕ್ಷರಿದ್ರು, ಗಜೇಂದ್ರ ಇದ್ರೆ ಬೇರೆ, ನಾನು ಬೇರೆನಾ? ನೋಡಪ್ಪ, ಇಂಥ ಒಳ್ಳೆ ಕೆಲಸ ಇದೆ ಮಾಡು ಅಂದರೆ ಮಾಡ್ತಾರೆ. ನಾಳೆ ನಮ್ಮ ಪಕ್ಷದಿಂದ ಯಾರಾದರೂ ಬೇರೆಯವರು ಎಮ್ ಎಲ್ ಎ ಆಗಿದ್ರೆ, ನೋಡ್ರಿ ಇದು ನನ್ನ ಮಾತಿದೆ, ಮಾಡಬೇಕು ಅಂದರೆ ಮಾಡಿಸ್ತೀನಿ. It is not important, ನಾನೇ ಇರಬೇಕು ಅಂತೇನಿಲ್ಲ. ಪಕ್ಷ ಏನಾದರೂ ನಾನೇ ನಿಲ್ಬೇಕು ಅಂದ್ರೆ ನಾನೇ ನಿಲ್ತೀನಿ, ಎರಡಕ್ಕೂ ಸರಿ. ಸುಮ್ಮನೆ ಅವರು ಯಾವುದೋ ಒಂದು ವಿಡಿಯೋ ಬಿಟ್ಬಿಟ್ರು ಅಂದರೆ ನಾನು ಎದುರ್ಕೊಳ್ಳೋವಂಥವನು ಅಲ್ಲ. ಇಲ್ಲಿ ಕ್ಲಿಯರ್ ಇದೆ, ನೀವೇನು ತೋರಿಸಿದ್ರು ನಾನೇನು ಕೇರ್ ಮಾಡಲ್ಲ.
ಸಿಎಂ ಪುತ್ರ ಅವರ ಹಸ್ತಕ್ಷೇಪ ಜಾಸ್ತಿ ಆಗಿದೆ ಅಂತ ಹೇಳಿ ಜಾರ್ಜ್ ಅವರು.
ಹಾಂ ನೋಡ್ರಿ, ನಾನು ಇಪ್ಪತ್ತು ಈ ವರ್ಷಕ್ಕೆ ಇಪ್ಪತ್ತು ವರ್ಷ ಆಗ್ತಾ ಇದೆ ರಾಜಕಾರಣಕ್ಕೆ ಬಂದು, ಒಂದೇ ಒಂದು ಕಪ್ ಚುಕ್ಕೆ ತಗೊಂಡಿಲ್ಲ ಸುಧಾಕರ್. ಒಂದು ಕುಂಟೆ, ಒಂದು ಇಂಚ್ ಜಮೀನು ತಪ್ಪಾಗಿ ನಾನು ತಗೊಂಡಿಲ್ಲ, ತಪ್ಪು ಮಾಡಿಲ್ಲ. ಸಾವಿರಾರು ಎಕರೆ ಈ ಕೈಯಲ್ಲಿ ಕೊಟ್ಟಿದ್ದೀನಿ ಬಡವರಿಗೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ, ಅವ್ರ ಮುಖ ನೋಡಿಲ್ಲ, ಅವ್ರ ಪಕ್ಷ ನೋಡಿಲ್ಲ, ಅವ್ರ ಜಾತಿ ನೋಡಿಲ್ಲ, ಕೊಟ್ಟಿದ್ದೀನಿ. ಇಲ್ಲಿವರೆಗೂ ಒಂದೇ ಒಂದು ಅಪವಾದ ಇಲ್ಲ ನನ್ನ ಮೇಲೆ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.